ಇಪ್ಪತ್ತೈದು ತೊಲಿ ಬಂಗಾರ ಒಯ್ದಿದಾರ.
ದುಡ್ಡು
ದುಡ್ಡು ಕ್ಯಾಶ್ ಅಷ್ಟೇನು ಗೊತ್ತಿಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಎ- ಎಲ್ಲೆಲ್ಲಿ ಹತ್ತದವ್ರಿಗೆ ನೋಡಿದ್ರೆ ಎಲ್ಲೆಲ್ಲ ಏನೇನ್ ಆಗ್ಯದ?
ಅದೇ ಒಂದ್ ಕಡ್ಗಿ ತಕೊಂಡ್ ನತ್ತಿ ಎಲ್ಲ ಹೊಡೆದಾರ, ಆ ಕುರ್ಚಿ ಎಲ್ಲ ಮುರಿದು ಹಾಕ್ಯಾರ, ಕೀಲಿ ಟಾರ್ಚರ್ ಅದು ಚಾಕುದಿಂದ ಹಿಂಗ್ ಚುಚ್ಚಾರ.
ಹಾ. ಹ್ಮ್.
ಹ್ಮ್ ಕಾಲ್ ಮೇಲೆ ಬಡ್ಗಿ ತಕೊಂಡ್ ಹೊಡೆದಾರ.
ಕಾಲ್ ಮೇಲೆ ಪೆಟ್ಟು ಗಾಯ.
ಹ್ಮ್ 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 ಎಷ್ಟು ಮಂದಿ?
ಹ್ಮ್
ಯಾರಿಗ್ ಗೊತ್ತಾಗಿಲ್ರಿ? ಯಾರು ಅಷ್ಟೆಲ್ಲ ಇದ್ ಮಾಡಿದ್ರು?
ಹಾ ಹಾ ಆಕಿನ ಗಂಡ ಬಂದ್ ತಟ್ಟಿ ತೆರಿ ಅಂದ್ರೆ ಆಕಿ ಮತ್ತ ಹಿಂಗ ಕಾಲ್ ಜರ್ಕೋತ ಬಂದೆ, ತಟ್ಟಿ ತೆರ್ದಿನ ಬಗ್ಗೆ ಗೊತ್ತಾಗ್ಯದ್ಕಿ ಅವ್ರಿಗೆ.
ಅಲ್ಲಿ ಅವರೆಲ್ಲ ಓಡೋದ್ರ?
ಅದನ್ನು ಗೊತ್ತಿಲ್ಲ, ಆಕಿ ಬೇಹುಷ್ ಆಗಿ ಬಿದ್ದಾಳ ಅಷ್ಟೇ ಖುನದ, ಯಾಕಂದ್ರ ಆರಾಮಿಲ್ಲ ಅಂತ.
ಹ್ಮ್.
ಒಳಗ್ ಹೋಗಿ ಅಲ್ಮಾರಿ ಅದ ಹೊಡೆದ ಆವಾಗ ಗೊತ್ತಾಯ್ತು ಇದು ಬೇರೆ.
ಎಷ್ಟ್ ಮಂದಿ ಇದ್ರಂತ?
ಇಬ್ರು ಜನ.
ಏನೇನೋ ಒಯ್ದಾರಂತ? ದುಡ್ಡದು ಒಯ್ದಾರ?
ಇದು ದೊಡ್ಡ ಏನಿಲ್ಲ, ಇಪ್ಪತ್ತೈದು ತೊಲಿ ಬಂಗಾರ ಹೋಯ್ತಿಂದ ಅಷ್ಟೇ.
ಈಗ ಏನೇನ್ ಕೇಳ್ರು ಪೊಲೀಸರು? ಏನ್ ಹೇಳತ್ತಾರ ಬಂದವ್ರು?
ಅಷ್ಟೇ ಹೇಳಿದೆ.
ತಮ್ಮವ್ರ ಮನೆಯಲ್ಲಿ ಆಗಿದ್ದಿದ್ದು. ಅವ್ರು ಒಳಗಡೆ ಮನೆ ಒಳಗಡೆ ಇಬ್ಬರು ಮುಸ್ಕುದಾರಿಗಳು ಬಂದು ರಾಬ್ರಿ ಪ್ಲಸ್ ಮರ್ಡರ್ ಮಾಡಿದ್ದಾರೆ ಇಬ್ಬರು. ತುಂಬ ಅಂದರೆ ಬೆಂಕಿಯಿಂದ ಸ್ವಲ್ಪ ಎಲ್ಲ ಕಡೆ ಚಾಕುವಿಂದ ಸುಟ್ಟಿದ್ದಾರೆ. ಮತ್ತು ತುಂಬ ಟಾರ್ಚರ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ತಲೆಗೆ ಹೊಡೆದಿದ್ದಾರೆ, ಕೈ ಕಾಲಿಗೆಲ್ಲ ಹೊಡೆದಿದ್ದಾರೆ. ಮತ್ತು ಬೀರು ಕೀ ಕೊಡಲಿಲ್ಲ ಅಂದಗೋಸ್ಕರನೇ ಇದು ಇಷ್ಟೊಂದೆಲ್ಲ ಮಾಡಿದ್ದು. ಹೊಡೆದು ಮತ್ತು ಆಮೇಲೆ ಮೊಬೈಲೆಲ್ಲ ಕೆತ್ಕೊಂಡು ಬೀರು ತೊಗೊಂಡು ಒಳಗಡೆಯಿಂದ ಒಂದು ಇನ್ನೂರೈವತ್ತು ಗ್ರಾಮಿಂದ ಒಂದು ಮುನ್ನೂರು ಗ್ರಾಮ್ ಗೋಲ್ಡ್ ತೊಗೊಂಡೋಗಿದ್ದಾರೆ. ಪ್ಲಸ್ ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ದುಡ್ಡೂ ಹೋಗಿದೆ ಅದರಿಂದ. ಹ್ಞೂ ನಾವು ಸಡನ್ನಾಗಿ ನಾವು ಬಂದ ತಕ್ಷಣ ಹೊರ್ಟೋಗಿದ್ದಾರೆ. ನೋಡಲಿಲ್ಲ ನಾವು ಯಾರು ಅಂತ ಗೊತ್ತಾಗಲಿಲ್ಲ. ಅವರೇ ಓಪನ್ ಮಾಡಿ ಮತ್ತೆ ಇಮಿಡಿಯೇಟ್ಲಾಗಿ ಹಾಸ್ಪಿಟ್ಲ್ ಕರ್ಕೊಂಡು ತಂದಿದ್ದೆ ನಾವು. ಹ್ಞೂ ಇನ್ಸಿಡೆಂಟ್ ಇಲ್ಲ, ನಾವು ನೋಡಲೇ ಇಲ್ಲ.
ಯಾವ
ಅವರು ಇವ್ರು ಒಂದು ಡೋರ್ ಓಪನ್ ಮಾಡಿದ ಮೇಲೆ ಗೊತ್ತಾಗಿದ್ದು.
ಹ್ಞೂ
ಬ್ಯಾಕ್ ಸೈಡ್ ಡೋರಿಂದ ಅವರು ಓಪನ್ ಮಾಡಿ ಈ ಥರ ಮಾಡಿಸ್ಕೊಂಡು ಹೋಗಿದ್ದವರು.
ಮಾರಿಗೆಲ್ಲ ಫುಲ್ ಬಟ್ಟೆ ಹಾಕಿ.
ಮಾ ಮಾರಿ ಮುಸ್ಕು ಫುಲ್ ಮಾಸ್ಕ್ ಹಾಕೊಂಡು ಯಾರಂತ ಗೊತ್ತಾಗಲಿಲ್ಲ ಅವರು. ಹ್ಞೂ ಸುಮ್ I think ಮೂವತ್ತರಿಂದ ಒಂದು ನಲ್ವತ್ತೈದು ನಿಮಿಷ ಅವ್ರು ಒಳಗಡೆ ಇದ್ರು ಅನಿಸುತ್ತೆ.
ಸುಮಾರು ಎಷ್ಟು ನಿಮಿಷ ಮನೆಗಿದ್ರು ಅಂದ್ರೆ? ಒಳಗಿದ್ರು.
ಒಳಗಡೆ ಇದ್ದರೆ ಇವ್ರಿಗೂ ಒಂದು ಥೈರಾಯ್ಡ್ ಆಪ್ರೇಷನ್ ಆಗಿದೆ ಸಿ ರೀಸೆಂಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್. ಮಾತಾಡೋಕೆ ಬರಲ್ಲ, ಕಿರ್ಚೋಕ್ಕೂ ಬರಲ್ಲ.
ಹ್ಞೂ
ಹಾಂ, ಅದಕ್ಕೋಸ್ಕರ ಅದೇ ಅಡ್ವಾಂಟೇಜಸ್ ತೊಗೊಂಡು ಈ ಥರ ಆಗಿದೆ ಇದು.
ಅಂದ್ರೆ ಹೆಂಗ್ ಗೊತ್ತಿರೋರು ಮಾಡಿದಾರೆ?
ಗೊತ್ತಿರೋರು ಯಾರು ಅಂತ ಗೊತ್ತಿಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ. ಬಟ್ ಆಗಿದೆ ಅದು. I think ಮೂವತ್ತರಿಂದ ಒಂದು ನಲ್ವತ್ತೈದು ನಿಮಿಷ ಒಳಗಡೆ ಇದ್ದಾರೆ ಅವರು.
ಹ್ಞೂ
ಇದ್ದು ನಿಧಾನ ಕೂತ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ. ಯಾರೂ ಇರಲಿಲ್ಲ ಮನೆಯಲ್ಲಿ.
ಹ್ಞೂ
ಹ್ಞೂ ಆ ಥರ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ರು.
ಹ್ಞೂ ಇವ್ರ ಹಸ್ಬೆಂಡ್ ಎಲ್ಲಿ ಹೋಗಿದ್ರು?
ಮನೇಲೆಲ್ಲ ಇವರು ಹೊರಗಡೆ ಹೋಗಿದ್ದಾರೆ. ಹಸ್ಬೆಂಡು ಅವ್ರ ಅಪ್ಪ ಎಲ್ಲ ಸಂತಪುರಕ್ಕೆ ಹೋಗಿದ್ದು, ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದು.
ಹ್ಞೂ
ಆ ಬರೋ ಟೈಮಲ್ಲಿ in between thirty to forty five ಮಿನಿಟ್ಸಲ್ಲಿ ಈ ಥರ ಆಗಿದ್ದಿದ್ದು.
ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಗಾದ್ಗೆ. ಅವ್ರ ತಮ್ಮನೇ ಆಗ್ಬೇಕು ನಮಗೆ.
ಸೌಂಡ್ ಬಂದದಂತ ಇವ್ರಿಗೆ.
ಹ್ಮ್.
ಬಟ್ ಆ ಸೌಂಡಿಗೆ ಇವ್ರು ಎದ್ ನೋಡ್ರಂತ ಇವ್ರಿಗೆ ಬಂದು ಹೊಡೆದಾರಂತ. ಹೊಡೆದು ಈಗ ಕುಡಂದ್ರೆ ಭಾಳ ಹೊಡೆದಾರಂತ್ರಿ.
ಹಾ.
ಆಮೇಲೆ ಕೈಗೆಲ್ಲ ಚುಚ್ಚಾರಿ ಸೈಡ್ಸ್,
ಅಯ್ಯಯ್ಯ, ಹಾ.
ಚಾಕು ತಗೋ,
ಕಾಲಿಗ್ನು ಹೊಡೆದಾರ. ತಲೆಗೆ ಜಾಸ್ತಿ ಪೆಟ್ಟಾಗೈತೆ ಸರ್.
ಚಾಕು ಹೊಡೆದಾರ?
ಚಾ ಅದು ಇದು ಚುಚ್ಚಿ ಗ್ಯಾಸ್ ಮ್ಯಾಗ ಚುಚ್ಚಿ ಕೈ ಮೇಲೆ ಇಟ್ಟಾರಂತ.
ಚಾಕು ಚುಚ್ಚಿ ಗ್ಯಾಸ್ ಮ್ಯಾಗ ಚುಚ್ಚಿ ಚುಚ್ಚಾರ.
ಹ್ಮ್ ಬಡ್ಗಿ ತಕೊಂಡ್ ನತ್ತಿ ಎಲ್ಲ ಹೊಡೆದಾರ.
ಅಂದ್ರೆ ಅಷ್ಟ್ ಅಷ್ಟ್ ಮಾಡೋರಿಗೆ ಯಾರು ನೋಡಿಲ್ಲ ಆಜು ಬಾಜು ಅಂತ ಯಾರು ಸರ್ ಯಾರು ಇದ್ದಿದ್ದಿಲ್ಲ.
ಯಾರು ಇಲ್ಲ ಸರ್.
ಇಲ್ಲ, ಅಲ್ಲದು ಮನಿ ದೊಡ್ಡದದ ಸರ್.
ಅದು ಒಂದ್ ದೊಡ್ಡದು ಮನಿ ಅದ ಅದು.
ಹ್ಮ್ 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 ಹಾ ಹಾ
ಹ್ಮ್
ಅವ್ರು ಯಾರು ಇದ್ದಿಲ್ರಿ ಜಾಸ್ತಿ.
ಹ್ಮ್.
ಅವ್ರ ಸೌಂಡ್ ಸ್ವಲ್ಪ ಆಪರೇಷನ್ ಆಗಿದ್ರಿ ಗಂಟೆಲ್ಲ ಸೌಂಡ್ ಕೇಳಿಸಿಲ್ಲ.
ಹಾ, ಥೈರಾಯ್ಡ್ ಆಪರೇಷನ್.
ಅಂದ್ರೆ ಇದು ಏನ್ ಹ್ಯಾಂಗ್ ಇದ್ರ ಮುಖಕ್ ಮಾಸ್ಕ್ ಅದ್ ಹಾಕೊಂಡಾರ, ಹ್ಯಾಂಡ್ ಗ್ಲೌಸ್?
ಮಾಸ್ಕ್ ಹಾ, ಮಾಸ್ಕ್, ಹ್ಯಾಂಡ್ ಗ್ಲೋವ್ಸ್ ಹಾಕೊಂಡು.
ಹಾ, ಮಾಸ್ಕ್ ಹಾಕೊಂಡಿರ.
ಕೌಠಾ ಗ್ರಾಮದಲ್ಲಿ ಒಂದು ಮನೆ ಮೇಲೆ ಇಬ್ಬರು ಕಲ್ಪ್ರಿಟ್ಸ್ ಸೇರಿ ಮನೆ ನುಗ್ಗಿ ಆ, ಮನೆಯಲ್ಲಿದ್ದ ಮಹಿಳೆಯನ್ನ ಗಾಯಪಡಿಸಿ ರಾಬರಿ ಮಾಡಿದ್ದಾರೆ. ಸುಮಾರು gold, two hundred grams gold ಅನ್ನು, ಸ್ವಲ್ಪ ಕ್ಯಾಶ್ ಅನ್ನು ಕೂಡ ಕದ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಪೇಷಂಟ್ ನೋಡ್ಕೊಂಡು ಬರ್ತಾ ಇದ್ದೇವೆ. She stable, she is out of danger. ಕಟ್ಟಿಗೆಯಿಂದ ಹಾಗೂ ಕೈಯಲ್ಲಿ ಬಡಿದಿದ್ದಾರೆ. She stable. ಇಬ್ಬರು ಮಾಹಿತಿ ಹೇಳ್ತಾ ಇದ್ದಾರೆ, ಪೇಷಂಟ್ ಸಂತ್ರಸ್ತರು ಹೇಳ್ತಾ ಇದ್ದಾರೆ. ಆ ಇಬ್ಬರು ಯಾವ ರೀತಿ ಏನೇನು ಮಾತಾಡಿದ್ದಾರೆ, ಮನೆ ಒಳಗಡೆ ಏನೇನು ಮಾಡಿದ್ದಾರೆ ಅನ್ನೋದು ಮಾಹಿತಿ ಕೊಡ್ತಾ ಇದ್ದಾರೆ. ಈಗ ಕೇಸನ್ನು ನಾವು ಭೇದಿಸ್ತೇವೆ.
ಯಾವ ರೀತಿ ಒಂದು ಆರೋಪಿಗಳ ಬಂಧನಕ್ಕೆ ಒಂದು ಜಾಲ ಬೀಸರ್ ಸರ್? ಎಲ್ಲ ಸಿ ಸಿ ಟಿವಿ ಫುಟೇಜ್ ಅದು ಯಾವ್ದು ಸಿಕ್ಕಿದೆ?
ಈಗ ಜಸ್ಟ್ ಇವೆ ನಮಗೆ ಸುಳಿವುಗಳಿವೆ. ಈಗ ಜಸ್ಟ್ ಎಂಕ್ವೈರಿ ಸ್ಟಾರ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮ ಕಡೆ ಪಕ್ಕಾ ಮಾಹಿತಿ ಇದೆ, ನಾವು ಕೇಸ್ ಭೇದಿಸ್ತೇವೆ. Thank you. Amount ಸುಮಾರು ನಾಲ್ಕು ಲಕ್ಷ, ಗೋಲ್ಡ್ ಸುಮಾರು ಟೂ ಹಂಡ್ರೆಡ್ ಗ್ರಾಮ್ಸ್ ಗೋಲ್ಡ್ ಅಂತ ಹೇಳ್ತಾ ಇದ್ದಾರೆ. ಇವರು ಮದುವೆ ಮದುವೆ ಇದೆ ಅಂತ ಹೇಳಿ ಇವರ ಅಕ್ಕಪಕ್ಕದವರು ಇವರ ಮನೆಗೆ ತಂದು ಗೋಲ್ಡನ್ನು ಇಟ್ಟು ಹೋಗಿದ್ದಾರೆ.
ಹ್ಮ್.
ಅದನ್ನು ಕೂಡ ಕದ್ದಿದ್ದಾರೆ. ಸೊ ಒಟ್ಟಿನಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಂತ ಹೇಳ್ತಾ ಇದ್ದಾರೆ.
ಎದ್ರ ಹೊಡೆದಿದ್ದಾರೆ ಅಂತಾರೆ ಹೇಗೆ? ಅವ್ರ ಹಲ್ಲೆ ಮಾಡಿದ್ರು ಏನೋ ಚಾಕು ಇತ್ತು.
ಕೈಯಲ್ಲೇ ಹೊಡೆದಿದ್ದಾರೆ, ಕೈಯಲ್ಲಿ ಹೊಡೆದಿದ್ದಾರೆ. ಒಂದು ಬಡಿಗೆ ಕೂಡ ಯೂಸ್ ಮಾಡಿದ್ದಾರೆ. ಚಾಕಲ್ಲ, ಚಾಕಲ್ಲ, ಒಂದು ಯಾವುದೋ ಒಂದು ಪಿನ್ ತರ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾ. ಅಂದ್ರೆ ಮನೇಲಿ ಒಬ್ಬರೇ ಇದ್ದಾಗ ಆಗಿದೆ.
ಹೌದು.